ಸಿರಿಧಾನ್ಯಗಳಲ್ಲಿ ಹೆಚ್ಚು ಕ್ಯಾಲ್ಸಿಯಂ ಹೊಂದಿರುವ ಧಾನ್ಯ ರಾಗಿ. ರಾಗಿ ಒಂದು ನ್ಯೂಟ್ರಲ್ ಮಿಲೆಟ್, ಅಂದ್ರೆ ತಟಸ್ಥ ಸಿರಿಧಾನ್ಯಗಳಲ್ಲಿ ಬರುತ್ತೆ. ನಮ್ಮ ದೇಹದಲ್ಲಿನ ಸಮಸ್ಯೆಗಳನ್ನು ನಿವಾರಿಸಲು 5 ಪಾಸಿಟಿವ್ ಸಿರಿಧಾನ್ಯಗಳು ಬೇಕಾದರೆ, ನಮ್ಮ ಆರೋಗ್ಯ ಉಳಿಸಿಕೊಳ್ಳಲು ತಟಸ್ಥ ಧಾನ್ಯಗಳಾದ ರಾಗಿ, ಸಜ್ಜೆ, ಬರಗು, ಜೋಳ ಕೂಡ ಬೇಕು. ರಾಗಿಯಲ್ಲಿ 5 ಪಾಸಿಟಿವ್ ಸಿರಿಧಾನ್ಯಗಳಿಗಿಂತ ಫೈಬರ್ ಸ್ವಲ್ಪ ಕಡಿಮೆ, ಆದರೆ ಅಪಾರ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇದೆ. ರಾಗಿಯನ್ನು ವೈಜ್ಞಾನಿಕವಾಗಿ ಎಲ್ಯೂಸಿನಾ ಕೋರಕಾನ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಮಧುಲಿಕಾ ಅಥವಾ ರಾಗಿ ಅಂತ ಕರೀತಾರೆ. ಇನ್ನು ಇಂಗ್ಲಿಷ್ನಲ್ಲಿ ಫಿಂಗರ್ ಮಿಲೆಟ್, ಬರ್ಡ್ ಫುಟ್, ಆಮೇಲೆ ಕೋರ್ಕಾನ ಅಂತ ಕರೀತಾರೆ. ಇನ್ನು ದಕ್ಷಿಣ ಭಾರತದಲ್ಲಿ ರಾಗಿ ಅಂತ ಕರೆದರೆ ಉತ್ತರ ಭಾರತದಲ್ಲಿ ಇದನ್ನು ನಾಚನಿ ಅಂತ ಕರೀತಾರೆ. ಆಮೇಲೆ USDAನ ಪೌಷ್ಟಿಕಾಂಶದ ಡೇಟಾಬೇಸ್ ಪ್ರಕಾರ 100 ಗ್ರಾಂ ರಾಗಿ ಹಿಟ್ಟಿನ ಪೌಷ್ಟಿಕಾಂಶದ ಮೌಲ್ಯ ಕ್ಯಾಲರಿ 385. ಆಮೇಲೆ ಇದರಲ್ಲಿ ಕೊಬ್ಬು ಎಷ್ಟಿದೆ ಅಂತಂದ್ರೆ ಫ್ಯಾಟ್ 7%, ಕೊಲೆಸ್ಟ್ರಾಲ್ 0% ಇದೆ, ಕಾರ್ಬ್ಸ್ 25%, ಫೈಬರ್ 14% ಮತ್ತು ಬಿ ಕಾಂಪ್ಲೆಕ್ಸ್ ವಿಟಮಿನ್ಗಳು ಅವು ಮತ್ತು calcium, magnesium, iron, phosphorus, folate, potassium ಹೀಗೆ ಇನ್ನೂ ಹಲವಾರು ರಾಸಾಯನಿಕ ಸತ್ವಗಳು ಕಂಡುಬರುತ್ತವೆ. ಮತ್ತೆ ಇಲ್ಲಿ ನಾವು ನೋಡಬಹುದು ಏನಂದ್ರೆ ಕಾರ್ಬೋಹೈಡ್ರೇಟ್ಸ್ ಮತ್ತು ಫೈಬರ್ನ ಅನುಪಾತ 25/14 ಮಾಡಿದ್ರೆ 1.78, ಅಂದ್ರೆ 10ಕ್ಕಿಂತ ಕಡಿಮೆ ಇದೆ. ಅಂದ್ರೆ ಇದು ನಮ್ಮ ದೇಹದಲ್ಲಿನ ಬಹಳಷ್ಟು ಸಮಸ್ಯೆಗಳನ್ನು ನಿವಾರಿಸುತ್ತೆ. 6 ತಿಂಗಳ ಚಿಕ್ಕ ಮಗುವಿಗೂ ಕೂಡ ರಾಗಿ ಗಂಜಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ಹೇಳಲಾಗಿದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆ ಮಾಡುತ್ತೆ. ಗರ್ಭಿಣಿ ಸ್ತ್ರೀಯರು ದಿನಾಲು ಅರ್ಧ ಗ್ಲಾಸು ರಾಗಿ ಗಂಜಿ ಕುಡಿಯುತ್ತಾ ಬಂದ್ರೆ ನಾರ್ಮಲ್ ಡೆಲಿವರಿಗೆ ಸಹಾಯ ಆಗುತ್ತದೆ ಅಂತ ಹೇಳಲಾಗಿದೆ. ರಾಗಿಯಲ್ಲಿರುವ ಪೌಷ್ಟಿಕಾಂಶಗಳ ಬಗ್ಗೆ ನೋಡಿದ್ರೆ ರಾಗಿಯನ್ನು ಸಂಪೂರ್ಣ ಆಹಾರ ಅಂತ ಉಪಯೋಗಿಸಬಹುದು. ಅದು ಬ್ರೇಕ್ಫಾಸ್ಟ್ಗೆ, ಬೆಳಗ್ಗೆ ತಿಂಡಿಗೆ ತುಂಬಾನೇ ಒಳ್ಳೆಯದು. ಸೂಪರ್ ಫುಡ್ ಅಂತ ಹೇಳ್ತೀವಿ ಇದನ್ನ ನಾವು. ಇದರ ದೋಸೆ, ಶಾವಿಗೆ, ಉಪ್ಪಿಟ್ಟು, ಗಂಜಿ, ಮುದ್ದೆ, ರೊಟ್ಟಿ ಹೀಗೆ ಹಲವಾರು ರೂಪದಲ್ಲಿ ನಾವು ಇದನ್ನ ಬಳಸಬಹುದು. ರಾಗಿಯಲ್ಲಿ ಕೆಲವು ಪ್ರೀಬಯೋಟಿಕ್ಸ್ಗಳು ಇರುತ್ತವೆ. ಇವು ಏನಂತಂದ್ರೆ ನಮ್ಮ ಕರುಳಿನಲ್ಲಿರ್ತಕ್ಕಂಥ ಗುಡ್ ಬ್ಯಾಕ್ಟೀರಿಯಾಗಳಿಗೆ ಆಹಾರವಾಗುತ್ತವೆ. ನಮ್ಮ ಗಟ್ನ ಔರ ಹೆಲ್ದಿಯಾಗಿಡುತ್ತವೆ. ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿರೋದ್ರಿಂದ ಮೂಳೆಗಳ ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ಐರನ್ನಿಂದ ಸಮೃದ್ಧವಾಗಿರೋದ್ರಿಂದ ಅನೀಮಿಯಾ ಕೂಡ ನಿವಾರಿಸುತ್ತದೆ. ಇದರ ಸಂಪೂರ್ಣ ಲಾಭ ಪಡೆದುಕೊಳ್ಳಲು ಮೊಳಕೆ ತರಿಸಿ ಬಳಸಬೇಕು. ಇದು ಮೊಳಕೆ ಬರಲು 3 ದಿನ ಸಮಯ ತೆಗೆದುಕೊಳ್ಳುತ್ತೆ. ಇದರಿಂದ ವಿಟಮಿನ್ ಸಿ ಕೂಡ ಹೆಚ್ಚುತ್ತದೆ, ಐರನ್ ಹೀರಿಕೆ ಕೂಡ ಚೆನ್ನಾಗಿ ಆಗುತ್ತದೆ. ಆಮೇಲೆ ಹಿಟ್ಟಿನ ರೂಪದಲ್ಲಿ ಬಳಸಬೇಕಂದ್ರೆ ಇದನ್ನು ಫರ್ಮೆಂಟ್ ಮಾಡಿ ಹುದುಗಿಸಿ ಅದು 16ರಿಂದ 24 ಗಂಟೆಗಳ ಕಾಲ ಫರ್ಮೆಂಟ್ ಮಾಡಿ ಅಂಬ್ಲಿ ತಯಾರಿಸಿ ಸೇವಿಸಿದ್ರೆ ಇದು ತುಂಬಾನೇ ಒಳ್ಳೆಯದು.